ಸಕೋರ ನಮಸ್ಕಾರ ರೀ ನಮಸ್ಕಾರ ರೀ ಗಣಪತಿ ರೀ ಗಣಪತಿ ಮಹಾಪ್ರಸಾದಕ ಪಟ್ಟಿ ಕೊಡ್ರೆ ಒಂದ್ ಐದ್ ಸಾವಿರದ ರೀ ಎಷ್ಟ ಐದ್ ಸಾವಿರದ ಒಂದ ಐದ್ ಸಾವಿರದ ರೀ ತೋರ್ರಿ ಅಂದಂಗ ಇದು ಬಗಲ್ ತಂದಿ ಇದ್ರಿ ಸಕೋರ ಇದು ಆನ್ಲೈನ್ ರೀ ಆನ್ಲೈನ್ ಹಾ ರೀ ನೀ ಇದು ಶರ್ಟ್ ತಂದಿ ಆನ್ಲೈನ್ ರೀ ನೀ ಇವ ಚಪ್ಪಲ್ ಇವ ಆನ್ಲೈನ್ ರೀ ಮತ್ತ್ ಆನ್ಲೈನ್ ಕಡೆನ ಪಟ್ಟಿ ಬೇಡಬೇಕಲ್ಲ ನೀವು ನಮ್ ಕಡೆಯಕ್ ಬಂದಿರಿ ನಾನು ಮಾತಾಡ್ತದವರು ದೋಸ್ತ ನೀ ಚೋಪನ ಮಗ ಅಲ್ಲ ದೋಸ್ತ ನಿಮ್ಮ ಅಕ್ಕನ ಮದುವೆಗೆ ರೊಕ್ಕ ಕಡಿಮೆರ ಎಲ್ಲ ವ್ಯಾಪಾರಸ್ಥರು ಸೇರಿ ಆಮೇಲೆ ನಮ್ಗೆ ಒಂದು ತಿಂಗ್ಳು ಬಿಟ್ಟು ರೊಕ್ಕ ಕೊಡ ಕೇಳಿ ಉದ್ರಿ ಕೊಟ್ಟಿದ್ದು ನಾವು ಸಂತಿ ಎಲ್ಲ ನೆನಪೈತಿ ದೋಸ್ತ ಮತ್ನಿ ನಿಮ್ಮ ಮನ್ಯಾಗ ಹಾಸ್ಪಿಟಲ್ಗೆ ಕ ಆಪರೇಷನ್ ಕರಕಬೇಕಾದಾಗ ಅರ್ಧ ರೊಕ್ಕ ಎಲ್ಲ ವ್ಯಾಪಾರಸ್ಥರು ಪಟ್ಟಿ ಗೋಳೆ ಮಾಡಿ ಕೊಟ್ಟಿದ್ದು ಮರ್ತಿ ಎಲ್ಲರಿಗೂ ಒಂದು ವಿಷಯ ಹೇಳ್ತಾನು ಯಾರ ತಪ್ಪು ತಿಳ್ಕೊಬೇಡ್ರಿ ಊರಾಗ ಒಂದು ಯಾವ್ದೋ ಸಮಾಜ ಕಾರ್ಯ ಆಗಬೇಕಾದ್ರು ನಾವೆಲ್ಲಾ ವ್ಯಾಪಾರಸ್ತ್ರ ಸೇರ ಪಟ್ಟಿ ಕೊಡ್ತೀವಿ ಊರಾಗ ಒಂದ್ ಯಾವ್ದ ಗುಡಿ ಗುಂಡಾರ ಆಗ್ಬೇಕಾದ್ರು ಎಲ್ಲಾ ವ್ಯಾಪಾರಸ್ತ್ರ ಸೇರೇ ನಿಮ್ಗೆಲ್ಲಾ ಪಟ್ಟಿ ಕೊಡ್ತೀವಿ ಮತ್ತ ಉದ್ರಿ ನಮ್ ವ್ಯಾಪಾರಸ್ಥರ ಕಡೆ ಬಂದ ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೀರಿ ನೀವೆಲ್ಲಾ ರೊಕ್ಕ ಬೇಡಕ್ಕೆ ಹೆಂಗ ಸ್ವತಃ ಮಾಡಿ ಬರ್ತೀರಿ ಹಂಗ ನಮ್ಮ ಊರಿನ ವ್ಯಾಪಾರಸ್ತ್ರ ಬೀಳಿಲ್ಲ ಅಂತ ಹೇಳಿ ನೀವೆಲ್ಲರೂ ವ್ಯಾಪಾರ ಮಾಡಕ್ಕೂ ಹಿಂಗ ಬರ್ಬೇಕು ಅಂಗಡಿ ಬಾಡಿಗೆ ಲೈಟ್ ಬಿಲ್ ಟ್ರಾನ್ಸ್ಪೋರ್ಟ್ ಖರ್ಚ ಯಾವ್ದು ಹಣ ನಮ್ಮ ಊರಾಗ ನೂರಾರು ಅಂಗಡಿ ಬಂದ್ಬಿಟ್ಟು ಎಷ್ಟೋ ವ್ಯಾಪಾರಸ್ತ್ರ ಸಾಲಗಾರರಾಗಿ ರೋಡಿಗೆ ಬಂದು ಎಷ್ಟೋ ಕುಟುಂಬಗಳು ಬೀದಿಗೆ ಬಂದು ಅಷ್ಟಾದ್ರೂ ಇರ್ಲಿ ನಮ್ಮೂರಾಗ ಗಣಪತಿ ಮಹಾಪ್ರಸಾದ್ ಮಾಡತ್ತೀರಿ ಕೊಯಿಲ್ ಇನ್ ಮುಂದ್ರೆ ಆನ್ಲೈನ್ ಶಾಪಿಂಗ್ ಬಿಟ್ಟ ನಮ್ಮಂತ ವ್ಯಾಪಾರಸ್ತ್ರ ಕಡೆ ವ್ಯಾಪಾರ ಮಾಡ್ರಿ ನಮಸ್ಕಾರ ನಮಸ್ಕಾರ ದೋಸ್ತಾ ಅವ್ರು ಹೇಳುದಷ್ಟು ಕರಿತಿ ನಾವು ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೇವೆ ಉದ್ರೆ ನಮ್ಮ ನಮ್ ಅಂಗಡಿಯವ್ರ ಕಡೆ ಬರ್ತೆವು ಇನ್ನ ನಮ್ಮ ಊರ ಅವ್ರ ಕಡೆನ ವ್ಯಾಪಾರ ಮಾಡ್ರ ಅವರು ಬೆಳಿತಾರು ನಮ್ಮನ್ನು ಬೆಳೆಸ್ತಾರು ಅದಕ್ಕ ನಮ್ಮ ಊರವ್ರ ನಾವು ವ್ಯಾಪಾರ ಮಾಡ್ರಿ ನಮ್ ಊರನವ್ರ ಬಳಸ್ರಿ